ನಮಸ್ಕಾರ ಸ್ನೇಹಿತರೆ, ಇಂದು ಬೆಳಗ್ಗಿನಿಂದ ದರ್ಶನ್ ಮತ್ತು ಪವಿತ್ರ ಗೌಡರ ಮದುವೆಯ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿವೆ. ಅಸಲಿಗೆ ಈ ಫೋಟೋಗಳು ನಿಜವಾದ ಫೋಟೋಗಳ? ಈ ಫೋಟೋಗಳನ್ನ ತೆಗೆದಿದ್ದಾದ್ರೂ ಯಾರು? ಜೈಲಿನಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಇದ್ರೂ ಕೂಡ ಈ ಫೋಟೋಗಳನ್ನ ವೈರಲ್ ಮಾಡ್ತಿರೋದು ಯಾರು ಗೊತ್ತಾ? ಈ ಫೋಟೋಗಳು ದರ್ಶನ್ ರವರ ಕೇಸ್ ಮೇಲೆ ಪರಿಣಾಮ ಬೀರ್ಲಿದ್ಯಾ? ಇನ್ನು ಫೋಟೋಗಳು ವೈರಲ್ ಆಗುತ್ತಿದ್ದಂತೆಯೇ ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿ ಅವರು ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ ಮತ್ತು ಪವಿತ್ರ ಗೌಡಗೆ ಹಿಡಿ ಶಾಪ ಹಾಕಿದ್ದಾರೆ. ಈ ಫೋಟೋಗಳ ಬಗ್ಗೆ ವಿಜಯಲಕ್ಷ್ಮಿ ಅವರು ಹೇಳಿದ್ದಾದ್ರೂ ಏನು ನೋಡುವ ಮುನ್ನ ಮತ್ತೊಂದು ಕಡೆ ದರ್ಶನ್ ಮತ್ತು ಪವಿತ್ರ ಗೌಡಗೆ ಸಂಕಷ್ಟವೇ ಎದುರಾಗಿದೆ. ಇನ್ನು 3 ದಿನಗಳಲ್ಲಿ ಮೊದಲ ಚಾರ್ಜ್ ಫ್ರೇಮ್ ಆಗಲಿದ್ದು, ದರ್ಶನ್ ಮತ್ತು ಗ್ಯಾಂಗ್ಗೆ ಗಲ್ಲು ಶಿಕ್ಷೆನ ಅಥವಾ ಜೀವಾವಧಿ ಶಿಕ್ಷೆನ ಎಂದು ಪ್ರಕಟವಾಗಲಿದೆ. ಇನ್ನು ಎಲ್ಲಾ ಸಂಪೂರ್ಣ ವಿವರವನ್ನ ನೋಡುವ ಮುನ್ನ ದರ್ಶನ್ ರವರನ್ನು ಯಾರೋ ಬೇಕಂತಾನೆ ಟಾರ್ಗೆಟ್ ಮಾಡಿ ಈ ರೀತಿ ಮಾಡ್ತಿದ್ದಾರೆ ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ನಿಮ್ಗೇನ್ ಅನ್ಸುತ್ತೆ, ನವೆಂಬರ್ 3ರಂದು ದರ್ಶನ್ ರವರಿಗೆ ಕೋರ್ಟ್ನಲ್ಲಿ ಬೇಲ್ ಸಿಗುತ್ತಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಬೆಳಗ್ಗಿನಿಂದ ದರ್ಶನ್ ಮತ್ತು ಪವಿತ್ರ ಗೌಡರ ಮನೆಯಲ್ಲಿ ತೆಗೆದುಕೊಂಡಿರುವ ಸೆಲ್ಫಿ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿವೆ. ಆದ್ರೆ ಜೈಲ್ ಒಳಗಡೆ ಇರುವಂತಹ ದರ್ಶನ್ ಮತ್ತು ಪವಿತ್ರ ಗೌಡಗೆ ಈ ಸುದ್ದಿನೇ ಗೊತ್ತಿಲ್ಲ. ಇನ್ನು ದರ್ಶನ್ ರವರಂತೂ ಜೈಲ್ನಲ್ಲಿ ನರಕಾನೇ ಅನುಭವಿಸ್ತಿದ್ದಾರೆ. ಹೊರಗಡೆ ರಾಜನಂತೆ ಐಷಾರಾಮಿ ಕಾರ್ಗಳಲ್ಲಿ ಓಡಾಡಿಕೊಂಡು ಕೋಟ್ಯಾಂತರ ಜನ ಅಭಿಮಾನಿಗಳನ್ನ ಹೊಂದಿದ್ದ ದರ್ಶನ್ ಈಗ ಜೈಲಿನಲ್ಲಿ ಒಂದು ದಿಂಬು ಮತ್ತು ಹಾಸಿಗೆಗಾಗಿ ಜಡ್ಜ್ ಮುಂದೆ ಕಣ್ಣೀರು ಹಾಕುತ್ತಾ ಬೇಡ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಮೊದಲನೇ ಸಾರಿ ಜೈಲ್ ಸೇರಿದ್ದಾಗ ದರ್ಶನ್ ರವರಿಗೆ ಎಲ್ಲಾ ರೀತಿಯ ಸವಲತ್ತುಗಳನ್ನ ಸಿಕ್ಕಿದ್ವು. ಆ ಫೋಟೋಗಳು ವೈರಲ್ ಆಗ್ತಿದ್ದಂಗೆ ದರ್ಶನ್ ರವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು. ಇನ್ನು ಬೇಲ್ ಸಿಕ್ಕ ಮೇಲೆ ದರ್ಶನ್ ರವರಂತೂ ಸಿನಿಮಾ ಶೂಟಿಂಗಾಗಿ ಬ್ಯಾಂಕಾಕ್, ಥೈಲ್ಯಾಂಡ್ಗೆಲ್ಲ ಹೋಗಿದ್ರು. ಆದರೆ ಬೇಲ್ ಪಡೆದಿದ್ದ ಉದ್ದೇಶವೇ ಬೇರೆಯಾಗಿತ್ತು. ದರ್ಶನ್ ರವರಿಗೆ ಬೆನ್ನು ನೋವು ಇದ್ದ ಕಾರಣ ಆಪರೇಷನ್ಗಾಗಿ ಬೇಲ್ ನೀಡಲಾಗಿತ್ತು. ಆದರೆ ದರ್ಶನ್ ಆಪರೇಷನ್ ಮಾಡಿಸಿಕೊಳ್ಳದೆ ವಿದೇಶದ ಪ್ರವಾಸಗಳಲ್ಲಿ ಮತ್ತು ಶೂಟಿಂಗ್ಗಳಲ್ಲಿ ಬ್ಯುಸಿಯಾಗಿದ್ರು. ಇದಕ್ಕೆ ದರ್ಶನ್ ಪರ ವಕೀಲರು ಮಾಡಿದ ವಾದವೇನೆಂದ್ರೆ, ದರ್ಶನ್ ರವರು ಬೆನ್ನು ಆಪರೇಷನ್ ಮಾಡಿಸ್ಕೊಂಡಿದ್ರೆ ಅವರಿಗೆ ಕನಿಷ್ಠ ಪಕ್ಷ ಅಂತಂದ್ರು 6 ತಿಂಗಳಿನಿಂದ 1 ವರ್ಷಗಳ ಕಾಲ ಬೆಡ್ ರೆಸ್ಟ್ ಬೇಕಾಗುತ್ತದೆ. ಇನ್ನು ಡೆವಿಲ್ ಸಿನಿಮಾ ಕೂಡ ಮುಗಿಸೋಕೆ ಆಗ್ತಿರ್ಲಿಲ್ಲ. ಈ ಕಾರಣದಿಂದಾಗಿ ದರ್ಶನ್ ರವರು ಆಪರೇಷನ್ ಮಾಡಿಸಿಕೊಂಡಿಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ ಮಾತ್ರ ಇದನ್ನೆಲ್ಲ ಕೇಳಿಸಿಕೊಳ್ಳೋಕೆ ರೆಡಿ ಇರಲಿಲ್ಲ.
ಎಲ್ಲರಿಗೆ ಬೇಲ್ ಕ್ಯಾನ್ಸಲ್ ಮಾಡಿ ಪರಪ್ಪನ ಅಗ್ರಹಾರ ಜೈಲು ಸೇರಿಸಿದ್ರು. ಇನ್ನು ಜೈಲು ಸೇರಿದಾಗಿನಿಂದ ದರ್ಶನ್ ರವರು ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ದರ್ಶನ್ ರವರನ್ನು ಒಂದು ರೂಮ್ನಲ್ಲೇ ಕೂಡಾಕಿ ಸರಿಯಾಗಿ ದಿಂಬು ಹಾಸಿಗೆಯನ್ನ ಕೊಡ್ತಿಲ್ಲ, ಬಿಸಿಲಿನಲ್ಲಿ ಓಡಾಡೋಕ್ಕೂ ಬಿಡ್ತಿಲ್ಲ. ಈ ಕಾರಣಕ್ಕಾಗಿ ದರ್ಶನ್ ರವರು ಬೇಸತ್ತು ಸ್ವಲ್ಪ ವಿಷ ಕೊಟ್ಬಿಡಿ, ಕುಡಿದು ಸತ್ತೋಗ್ಬಿಡ್ತೀನಿ ಅಂತ ಜಡ್ಜ್ಗಳ ಎದುರೇ ಕೇಳಿಕೊಂಡಿದ್ರು. ಆಗ ಜಡ್ಜ್ ರವರು ಕೆಲವು ಸವಲತ್ತುಗಳನ್ನ ನೀಡಿದ್ರೂ ಕೂಡ ಜೈಲ್ನ ಅಧಿಕಾರಿಗಳು ಕೋರ್ಟ್ನ ಆದೇಶಗಳನ್ನ ಪಾಲಿಸ್ತಿಲ್ಲ. ಇದನ್ನ ದರ್ಶನ್ ಪರ ವಕೀಲರು ಪ್ರಶ್ನೆ ಮಾಡಿದ್ರು. ದರ್ಶನ್ ರವರನ್ನು ಟೆರರಿಸ್ಟ್ಗಿಂತ ಹೀನಾಯವಾಗಿ ನಡೆಸ್ಕೊಳ್ತಿದ್ದಾರೆ. ಯಾಕಂದ್ರೆ ಕೆಲವು ದಿನಗಳ ಹಿಂದೆಯಷ್ಟೇ ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ಕೆಲವು ಖೈದಿಗಳು ದೊಡ್ಡ ಕೇಕನ್ನು ಲಾಂಗ್ನಿಂದ ಕಟ್ ಮಾಡಿ ಹುಟ್ಟುಹಬ್ಬವನ್ನ ಆಚರಿಸಿದ್ದಾರೆ. ಅವರಿಗೆ ಅಷ್ಟೊಂದು ಸವಲತ್ತು ನೀಡ್ತಿರುವಂತಹ ನೀವು ದರ್ಶನ್ಗೆ ಯಾಕೆ ಫೆಸಿಲಿಟಿಗಳನ್ನ ಕೊಡ್ತಿಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಆದ್ರೂ ಕೂಡ ದರ್ಶನ್ಗೆ ಸವಲತ್ತುಗಳನ್ನ ನೀಡ್ತಿಲ್ಲ. ಇದರ ಬೆನ್ನಲ್ಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ಹಾಸಿಗೆ ಕೊಟ್ಟಿದ್ದಾರೆ ಎಂಬ ಫೋಟೋಗಳು ಕೂಡ ಲೀಕ್ ಆಗಿದ್ವು. ಆದ್ರೆ ಇದೆಷ್ಟು ನಿಜವೋ ಸುಳ್ಳೋ ಗೊತ್ತಿಲ್ಲ. ಇನ್ನು ನವೆಂಬರ್ 3ರಂದು ಕೋರ್ಟ್ಗೆ ದರ್ಶನ್ ಮತ್ತು ಗ್ಯಾಂಗ್ ಖುದ್ದು ಹಾಜರಾಗಬೇಕೆಂದು ಜಡ್ಜ್ಗಳು ತಿಳಿಸಿದ್ದಾರೆ ಮತ್ತು ಚಾರ್ಜ್ ಫ್ರೇಮ್ ಮಾಡುವಂತೆ ಜಡ್ಜ್ ಆದೇಶವನ್ನ ಕೂಡ ನೀಡಿದ್ದಾರೆ. ಇನ್ನು ದರ್ಶನ್ ಮತ್ತು ಗ್ಯಾಂಗ್ಗೆ ದೊಡ್ಡ ಸಂಕಷ್ಟನೇ ಎದುರಾಗಿದೆ ಅಂತಾನೆ ಹೇಳಬಹುದು. ಯಾಕಂದ್ರೆ ದರ್ಶನ್ ವಿರುದ್ಧ 3 ಸಾಕ್ಷಿಗಳು ಸಿಕ್ಕಿವೆ. ಅದರಲ್ಲೂ ಪ್ರಮುಖವಾಗಿ DNA matching ಪ್ರಮುಖವಾದ ಸಾಕ್ಷಿಯಾಗಿದೆ. ಕೃತ್ಯ ನಡೆದ ದಿನ ರೇಣುಕಾ ಸ್ವಾಮಿಯ ರಕ್ತ ದರ್ಶನ್ ರವರ ಶೂ ಮತ್ತು ಬಟ್ಟೆಯ ಮೇಲೆ ಅಂಟಿಕೊಂಡಿತ್ತು. ಇನ್ನಿತರ ಆರೋಪಿಗಳ ಬಟ್ಟೆ ಮೇಲೂ ಕೂಡ ರೇಣುಕಾ ಸ್ವಾಮಿಯ ರಕ್ತದ ಕಲೆಗಳು DNAಗೆ ಮ್ಯಾಚ್ ಆಗಿವೆ. ಆ ಬಟ್ಟೆಗಳನ್ನೆಲ್ಲ ಆರೋಪಿಗಳು ತೆಗೆದುಕೊಂಡು ಹೋಗಿ ಒಗೆದಾಕಿದ್ರೂ ಕೂಡ FSL ಸ್ಯಾಂಪಲ್ಗೆ ಕಳಿಸಿದ್ದಾಗ ಅದು ರಿಕವರ್ ಆಗಿದೆ. ಈ ಸಾಕ್ಷಿಗಳು ಈಗ ದರ್ಶನ್ ಮತ್ತು ಗ್ಯಾಂಗ್ಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇಂತಹ ಸಂದರ್ಭದಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡಳ ಮದುವೆ ಫೋಟೋಗಳು ಕೂಡ ವೈರಲ್ ಆಗಿವೆ. ಪವಿತ್ರ ಗೌಡ ಕತ್ತಲ್ಲಿ ತಾಳಿ ಮತ್ತು ಅರಿಶಿನ ದಾರ ಧರಿಸಿರೋದು ಮತ್ತು ದರ್ಶನ್ ರವರು ಬಿಳಿ ಶರ್ಟ್ ಪಂಚೆ ಧರಿಸಿ ಮತ್ತು ಪವಿತ್ರ ಗೌಡ ಕೂಡ ಗ್ರ್ಯಾಂಡ್ ಆಗಿ ರೆಡಿಯಾಗಿದ್ದಾರೆ. ಇನ್ನು ಈ ಫೋಟೋಗಳನ್ನ ಪವಿತ್ರ ಗೌಡನೇ ಸೆಲ್ಫಿಗಳನ್ನ ಕ್ಲಿಕ್ಕಿಸಿಕೊಂಡಿದ್ದಾರೆ. ಇದನ್ನ ದರ್ಶನ್ ಪವಿತ್ರ ಗೌಡಳಿಗೆ ನೀಡಿರುವಂತಹ ಮನೆಯಲ್ಲಿ ದೇವರು ಮನೆಯ ಮುಂದೆ ಇಬ್ಬರು ತೆಗೆಸಿಕೊಂಡಿದ್ದಾರೆ. ಈ ಫೋಟೋಗಳು 2014ರದ್ದು ಎಂದು ಹೇಳಲಾಗುತ್ತಿದೆ. ಇನ್ನು ಬೇರೆ ಫೋಟೋಗಳಲ್ಲಿ ದರ್ಶನ್ ರವರು ಮಲಗಿದ್ದಾಗ ಅವರಿಗೆ ಪವಿತ್ರ ಗೌಡ ಊಟ ಮಾಡಿಸ್ತಿದ್ದಾರೆ. ಈ ಸಂದರ್ಭದಲ್ಲಿ ಫೋಟೋದಲ್ಲಿ ನೀವು ನೋಡಬಹುದು, ದರ್ಶನ್ ರವರ ಬಲಗೈ ಫ್ರ್ಯಾಕ್ಚರ್ ಆಗಿತ್ತು. 2018ರಲ್ಲಿ ದರ್ಶನ್ ರವರ ಕಾರ್ ಅಪಘಾತವಾಗಿತ್ತು. ಆ ಕಾರ್ನಲ್ಲಿ ಪವಿತ್ರ ಗೌಡ ಕೂಡ ಇದ್ದಳು ಎಂದು ಸುದ್ದಿಗಳು ಹರಿದಾಡಿತ್ತು. ಈ ಫೋಟೋ 2018ರದ್ದು ಎಂದು ಹೇಳಲಾಗ್ತಿದೆ.
ಈ ಫೋಟೋಗಳು ದರ್ಶನ್ ಮತ್ತು ಪವಿತ್ರ ಗೌಡಳ ಪ್ರೈವೇಟ್ ಫೋನ್ಗಳಲ್ಲಿ ಇರಬೇಕು. ಆದ್ರೆ ಇಬ್ಬರೂ ಕೂಡ ಜೈಲಿನಲ್ಲಿ ಇದ್ದಾರೆ. ಈ ಸಂದರ್ಭದಲ್ಲಿ ಇದನ್ನ ಯಾರೋ ಬೇಕಂತಾನೆ ಲೀಕ್ ಮಾಡಿದ್ದಾರೆ. ಇನ್ನು ಫೋಟೋಗಳು ವೈರಲ್ ಆಗುತ್ತಿದ್ದಂತೆಯೇ ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೆಲವು ಪೋಸ್ಟ್ಗಳನ್ನ ಹಾಕಿ ಫೋಟೋಗಳನ್ನ ಲೀಕ್ ಮಾಡಿದವರಿಗೆ ಸರಿಯಾಗಿ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಮೊದಲು ಇವತ್ತು ದರ್ಶನ್ ರವರ ಮಗನಾದ ವಿನೀಶ್ ರವರ ಬರ್ತ್ಡೇ ಇದ್ದು, ವಿನೀಶ್ ಹುಟ್ಟುಹಬ್ಬಕ್ಕೆ ಹಾರೈಸಿ, ನಾನು ಮತ್ತು ನಿಮ್ಮ ಅಪ್ಪ ನಿನ್ನನ್ನು ತುಂಬಾನೇ ಪ್ರೀತಿಸ್ತೇವೆ, ಇದೇ ರೀತಿ ನಿನ್ನ ಕನಸುಗಳನ್ನ ಬೆನ್ನತ್ತಿ ಗುರಿ ಸಾಧಿಸು ಮಗನೇ ಮತ್ತು ಒಳ್ಳೆಯ ವ್ಯಕ್ತಿಯಾಗಿ ಬದುಕು. ಅಷ್ಟೇ ಅಲ್ಲದೆ ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ಮೂವರು ಇರುವಂತಹ ಒಟ್ಟಿಗೆ ಇರುವಂತಹ ಫೋಟೋವನ್ನ ಹಂಚಿಕೊಂಡು ನಾವು ಯಾವತ್ತಿದ್ರೂ ಕೂಡ ಒಂದೇ ಎಂದು ಹಾಕಿದ್ದಾರೆ. ಪವಿತ್ರ ಗೌಡ ಮತ್ತು ದರ್ಶನ್ದು ಮುಗಿದು ಹೋದ ಅಧ್ಯಾಯವಿದ್ದಂತೆ. ಆದರೆ ಕೆಲವರು ಬೇಕಂತಲೇ ದರ್ಶನ್ ರವರನ್ನ ಟಾರ್ಗೆಟ್ ಮಾಡಲು ಅವರ ಫೋಟೋಗಳನ್ನ ಬಿಡುಗಡೆ ಮಾಡೋದು, ಅವರನ್ನ ಆದಷ್ಟು ತುಳಿಯಲು ಪ್ರಯತ್ನಿಸುತ್ತಿದ್ದಾರೆ. ಇದರ ಹಿಂದೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಕೈವಾಡವಿದೆ ಎಂದು ಕೆಲವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಯಾಕಂದ್ರೆ ದರ್ಶನ್ ರವರು ಒಬ್ಬ ವಿಲನ್ ಮಗನಾಗಿದ್ರು, ತಮ್ಮ ಟ್ಯಾಲೆಂಟ್ ಮತ್ತು ಆಕ್ಟಿಂಗ್ನ ಮೂಲಕ ಅಪಾರವಾದ ಯಶಸ್ಸನ್ನ ಪಡೆದುಕೊಂಡಿದ್ರು ಮತ್ತು ಕರ್ನಾಟಕದ ನಂಬರ್ 1 ಹೀರೋ ಆಗಿದ್ರು. ಇನ್ನು ಎಲೆಕ್ಷನ್ನಲ್ಲೂ ಕೂಡ ಸುಮಲತಾರವರ ಪರ ಕ್ಯಾಂಪೇನ್ ಮಾಡಿ ಗೆಲ್ಲಿಸಿದ್ರು. ಈ ಎಲ್ಲಾ ಕಾರಣಕ್ಕೆ ದರ್ಶನ್ ರವರನ್ನ ತುಳಿಯುವಂತಹ ಪ್ರಯತ್ನ ಮಾಡ್ತಿದ್ದಾರೆ. ಪ್ರತಿದಿನ ಕರ್ನಾಟಕದಲ್ಲಿ ಅನೇಕ ಕೊಲೆಗಳು, ದರೋಡೆಗಳು ಆಗ್ತಾನೆ ಇರ್ತವೆ. ಆದರೆ ದರ್ಶನ್ ರವರು ಮಾತ್ರ ತಪ್ಪು ಮಾಡಿದ್ದಾರೆ ಅನ್ನುವಂತಹ ರೀತಿ ಮಾಧ್ಯಮಗಳು ಕೂಡ ಬಿಂಬಿಸಿ ತುಂಬಾನೇ ಹೈಲೈಟ್ ಮಾಡ್ತಿದ್ದಾರೆ. ಇನ್ನು ನವೆಂಬರ್ 3ರಂದು ದರ್ಶನ್ ರವರ ಕೇಸ್ಗೆ ದೊಡ್ಡ ತಿರುವು ಸಿಗಲಿದೆ. ನಿಮಗೇನನ್ಸುತ್ತೆ ಸ್ನೇಹಿತರೆ? ದರ್ಶನ್ ರವರಿಗೆ ಬೇಲ್ ಸಿಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.